ಇತಿಹಾಸದ ಪುಟಗಳಲ್ಲಿ ಖಾಸಾ ಬೇಡರ ಉಲ್ಲೇಖ ಅನೇಕ ಕಡೆ ಬಂದಿದೆ. ಯುದ್ಧ ಕಲೆಗಳಲ್ಲಿ ನಿಪುಣರಾಗಿದ್ದ ಖಾಸಾ ಬೇಡರು ಹಲವು ಸಾಮ್ರಾಜ್ಯಗಳ ರಕ್ಷಣಾ ಪಡೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಖಾಸಾ ಬೇಡರ ಯುದ್ಧ ನಿಪುಣತೆ ಇಂದು ಜಾನಪದ ಕಲೆಯಾಗಿ ಮಾರ್ಪಟ್ಟಿದೆ.
ಚಿತ್ರದುರ್ಗ ಜಿಲ್ಲೆಯ ಗ್ರಾಮೀಣ ಭಾಗಗಳಲ್ಲಿ ಕಂಡುಬರುವ ಖಾಸಾ ಬೇಡರ ಪಡೆಯ ಕುಣಿತ ರಣೋತ್ಸಾಹವನ್ನು ಪ್ರತಿಬಿಂಬಿಸುವ ವೀರೋಚಿತ ನೃತ್ಯ. ಯುದ್ಧಗಳಲ್ಲಿ ಪಾಲ್ಗೊಳ್ಳುತ್ತಿದ್ದವು ಬುಡಕಟ್ಟು ಜನಾಂಗದ ಪಡೆಗಳು. ಕಾಲಾನಂತರ ಆ ಯುದ್ಧ ಕೌಶಲ್ಯ ಬದಲಾವಣೆಗೊಂಡು ಪ್ರದರ್ಶನ ಕಲೆ ಆಯಿತು. ಆ ಕಲೆಯ ಮೂಲಕ ತಮ್ಮ ಧೈರ್ಯ ಸಾಹಸಗಳನ್ನು ಈಗ ಅವರು ಪ್ರದರ್ಶಿಸುತ್ತಿದ್ದಾರೆ. ಹಳೆಯ ಆಯುಧ ಹತಾರಗಳು ಇಲ್ಲಿವೆ. ಆಗಿನ ನೈಜ ಚಿತ್ರಣವನ್ನ ಈಗ ಅಭಿನಯದ ಮೂಲಕ ನೋಡುಗರ ಮುಂದೆ ಪ್ರದರ್ಶಿಸುತ್ತಿದ್ದಾರೆ. ಸೈನ್ಯದಲ್ಲಿ ಅರೆ ಸೇನಾ ಪಡೆಯಾಗಿದ್ದ ಖಾಸಾ ಬೇಡರ ಪಡೆ ಇಂದು ಅದನ್ನು ಜೀವಂತ ಕಲೆಯಾಗಿ ಹೊರಹೊಮ್ಮಿಸುತ್ತಿದೆ.